ಹಿರಿಯರನ್ನ, ಬಂಧುಗಳನ್ನ, ಮಿತ್ರರನ್ನ, ವಿಶೇಷವಾಗಿ ಮಹಾಸ್ವಾಮಿಗಳ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಹಿರಿಯರಾದ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರನ್ನ ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾಗಿ ಎಲ್ಲಕ್ಕಿಂತ ಮಿಗಿಲಾಗಿ ಈ ನಾಡಿನ.
ಜ್ಞಾನ ಸಂಪತ್ತು ಪೂಜ್ಯ ಬುದ್ಧಿಯವರ ಆ ಪ್ರವಚನ ಆದರ್ಶ ಈಶ್ವರ ಬಸವರೆಡ್ಡಿಯವರು ಮುದ್ರಣ ಸೇವೆ ಮಾಡಿದ್ದಾರೆ. ಧರ್ಮಾಮೃತ ಜ್ಞಾನ ಬಿಂದು ಪೂಜ್ಯ ಶ್ರೀ ಡಾಕ್ಟರ್ ಅಮೃತಾನಂದ ಸ್ವಾಮಿ ರಚಿಸಿದ್ದಾರೆ. ಈ ಎಲ್ಲ ಗ್ರಂಥಗಳು ಈಗ ಪರಮ ಪೂಜ್ಯ ಸುತ್ತೂರು ಜಗದ್ಗುರು ಆದಿಯಾಗಿ ಎಲ್ಲ ಪೂಜ್ಯರ ಅಮೃತ ಹಸ್ತರಾಗುವ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ
ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳವರ ಗುರು ನಮನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಪೂಜ್ಯರಾದ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳಲ್ಲಿ ನಮಸ್ಕರಿಸಿ, ಪೂಜ್ಯ ಜಗದ್ಗುರು ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳಲ್ಲಿ ನಮಸ್ಕರಿಸಿ, ಪೂಜ್ಯ ಬಸವಲಿಂಗ ಮಹಾಸ್ವಾಮಿಗಳಲ್ಲಿ ನಮಸ್ಕರಿಸಿ, ಪೂಜ್ಯ ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳಲ್ಲಿ ನಮಸ್ಕರಿಸಿ, ಪೂಜ್ಯ ಶ್ರೀ ಬಸವಲಿಂಗ ಪಟ್ಟದೇವರು ಇವರಲ್ಲಿ ನಮಸ್ಕರಿಸಿ, ಈ ಗುರು ನಮನ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಸಚಿವರಾದಂಥ ಎಚ್ ಕೆ ಪಾಟೀಲ್ ಅವರೇ, ಎಂ ಬಿ ಪಾಟೀಲ್ ಅವರೇ, ಶಿವಾನಂದ ಪಾಟೀಲ್ ಅವರೇ, ಲೋಕಸಭಾ ಸದಸ್ಯರಾದಂಥ ಮಾನ್ಯ ಬುದ್ಧಿಗೌಡ ಅವರೇ, ಯಶವಂತರಾಯಗೌಡ ಶಾಸಕರಾದ ಯಶವಂತರಾಯಗೌಡ ಪಾಟೀಲ್ ಅವರೇ, ನಾಡಗೌಡ ಅವರೇ, ಅಶೋಕ್ ಮನಗೋಳಿ ಅವರೇ, ವಿಠಲ್ ಕಟಕೊಂಡ ಅವರೇ, ಜೆ ಟಿ ಪಾಟೀಲ್ ಅವರೇ, ಎಲ್ಲಿದ್ದಾರೆ ಅವರು? ಜೊತೆಲೇ ಬಂದು ಮರ್ತೋಗ್ಬಿಟ್ಟಿದ್ದಾರೆ. ಮಾಜಿ ಸಚಿವರಾದಂಥ ಶಾಸಕರಾದಂಥ ಶ್ರೀ ವಿನಯ್ ಕುಲಕರ್ಣಿ ಅವರೇ, ಮಾಜಿ ಸಚಿವರ ಶಾಸಕರಾದಂಥ ಬಿ ಆರ್ ಪಾಟೀಲ್ ಅವರೇ, ಮಾಜಿ ಮೇಲ್ಮನೆಯ ಸದಸ್ಯರಾದಂಥ ಶ್ರೀನಿವಾಸ್ ಅವರೇ, ಆಯ್ತು ಹೇಳಿದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಪೂಜ್ಯರಿಗೆ ನಮಸ್ಕರಿಸಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಸೋದರ ಸೋದರಿಯರೇ, ಮಾಧ್ಯಮದ ಎಲ್ಲ ಗೆಳೆಯರೇ, ಪೂಜ್ಯ ಸ್ವಾಮೀಜಿಯವರಾದಂಥ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು, ಪೂಜ್ಯ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು ತಮ್ಮ ಆಶೀರ್ವಚನ ನೀಡುವುದರ ಮೂಲಕ ಸಿದ್ದೇಶ್ವರ ಸ್ವಾಮಿಯವರನ್ನ ಸ್ಮರಿಸಿಕೊಂಡಿದ್ದಾರೆ. ನಾನು ಕೂಡ ಬೆಂಗಳೂರಿನಿಂದ ಇಲ್ಲಿ ಬಂದಿರ್ತಕ್ಕಂಥದ್ದು ಈ ನುಡಿ ನಮನ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಪೂಜ್ಯ ಸಿದ್ದೇಶ್ವರ ಸ್ವಾಮಿಯವರಿಗೆ ನನ್ನ ನಮನವನ್ನು ಅರ್ಪಿಸಬೇಕು, ಸರ್ಕಾರದ ಪರವಾದ ನಮನವನ್ನು ಅರ್ಪಿಸಬೇಕು ಅಂತೇಳಿ ನಾನು ಇಲ್ಲಿ ಬಂದಿದ್ದೇನೆ. ಈ ನುಡಿ ನಮನ ಕಾರ್ಯಕ್ರಮದಲ್ಲಿ ಬಹಳ ಸಂತೋಷದಿಂದ ಹಾಗೂ ಭಕ್ತಿಪೂರ್ವಕವಾಗಿ ನಾನು ಭಾಗವಹಿಸಿದ್ದೇನೆ. ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳ ಬಗ್ಗೆ ನನಗೆ ಅಪಾರವಾದಂಥ ಪ್ರೀತಿ, ಗೌರವ.
ಅವ್ರ ಜೊತೆಯಲ್ಲಿ ಅನೇಕ ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸಿದ್ದೇನೆ, ವೇದಿಕೆ ಹಂಚಿಕೊಂಡಿದ್ದೇನೆ. ಅವರು ಸಾಮಾನ್ಯವಾಗಿ ಯಾವುದೇ ಕಾರ್ಯಕ್ರಮಕ್ಕೆ ಬಂದರೂ ಕೂಡ ವೇದಿಕೆ ಮೇಲೆ ಕೂತ್ಕೊಳ್ತಾ ಇದ್ದದ್ದು ಬಹಳ ಕಡಿಮೆ, ಕೆಳಗಡೆನೇ ಕೂತ್ಕೊಳ್ಳೋದು. ನಾವು ಒಂದ್ಸಾರಿ ಬಿಜಾಪುರಕ್ಕೆ ಬಂದಿದ್ದೆ, ಬಸವ ಜಯಂತಿ ಕಾರ್ಯಕ್ರಮ, ಎಂ ಬಿ ಪಾಟೀಲ್ ಆ ಸಾರಿ ಕನ್ನಡ ಸಾಹಿತ್ಯ, ಶರಣ ಸಾಹಿತ್ಯ ಎರಡೂ ಒಂದೇ. ಬಸವ ಜಯಂತಿ ಅಂದ್ರೆ ಒಂದು ಶರಣ ಸಾಹಿತ್ಯ, ಬಸವಣ್ಣವ್ರ ಬಿಟ್ಟು ಶರಣ ಸಾಹಿತ್ಯ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದರಿಂದ ಶರಣ ಸಾಹಿತ್ಯಕ್ಕೆ ಬಂದಿದ್ದೆ ನಾನು. ಯಾಕಂದ್ರೆ ಇಡೀ ಶರಣ ಚಳುವಳಿಗೆ ನಾಯಕತ್ವ ಕೊಟ್ಟಿದ್ದಂಥವ್ರು ಬಸವಣ್ಣವರು. ಹಾಗಾಗಿ ಶರಣ ಸಾಹಿತ್ಯ ಅಂತಂದ್ರೆ ಬಸವಣ್ಣ, ಬಸವಣ್ಣ ಅಂತಂದ್ರೆ ಶರಣ ಸಾಹಿತ್ಯ. ಆ ಶರಣ ಸಾಹಿತ್ಯ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೆ. ಎಂ ಬಿ ಪಾಟೀಲ್ ಅನೇಕ ಸಾರಿ ಅವರಿಗೆ ಮೇಲ್ಗಡೆ ಬರ್ರಿ ಬರ್ರಿ ಅಂತ ಎಲ್ಲ ಆಹ್ವಾನ ಮಾಡಿದ್ರು. ಆದ್ರೆ ಅವ್ರು ಬರ್ಲಿಲ್ಲ, ಕೆಳಗಡೆನೆ ಕೂತ್ಕೊಂಡಿದ್ರು. ನಾನು ಭಾಷಣ ಮಾಡೋವರೆಗೂ ಕೂಡ ಕೆಳಗಡೆ ಕೂತಿದ್ರು. ನನ್ನ ಆದ್ರೆ ಭಾಷಣವನ್ನು ಪೂರ ಕೇಳಿದ್ರು. ಆಮೇಲೆ ರಿಯಾಕ್ಟ್ ಕೂಡ ಮಾಡಿದ್ರು. ಸಿದ್ದರಾಮಯ್ಯನವರು ನನಗೆ ಇವ್ರು ಹೇಳಿದ್ದು ಅವ್ರು ಹೇಳಲಿಲ್ಲ, ಎಂ ಬಿ ಪಾಟೀಲ್ ಹೇಳಿದ್ದು ಸಿದ್ದರಾಮಯ್ಯನವರು ಬಸವಣ್ಣವ್ರ ಬಗ್ಗೆ ಚೆನ್ನಾಗಿ ತಿಳ್ಕೊಂಡು ಮಾತನಾಡಿದ್ದಾರೆ ಅಂತ ಹೇಳಿದ್ರು ಅಂತ ಹೇಳಿದ್ರು ಅಷ್ಟೇ. ನಾನು ಇವತ್ತಿಗೂ ಕೂಡ ಬಸವಾದಿ ಶರಣರ ಅನುಯಾಯಿ. ನಾನು ಬಸವಾದಿ ಶರಣರು ನಮ್ಮ ಸಮಾಜದಲ್ಲಿರ್ತಕ್ಕಂಥ ಡೊಂಕುಗಳೆಲ್ಲ ಹೋಗಿ ಜಾತಿ ರಹಿತವಾದಂಥ, ವರ್ಗರಹಿತವಾದಂಥ ಸಮ ಸಮಾಜ ನಿರ್ಮಾಣ ಆಗಬೇಕು ಅಂತಕ್ಕಂಥ ಕನಸನ್ನು ಕಂಡಿದ್ರು. ಬಹುಶಃ ಸಿದ್ದೇಶ್ವರ ಸ್ವಾಮೀಜಿಗಳು ಕೂಡ ಅಂಥದೇ ಕನಸನ್ನ ಕಂಡಿದ್ದಂಥವ್ರು. ವರ್ಗರಹಿತವಾದಂಥ, ಜಾತಿ ರಹಿತವಾದಂಥ ಸಮಾಜವನ್ನು ಕಾಣಬೇಕು. ಅವರು ಅವರ ವಿಲ್ನಲ್ಲಿ ಕೊನೆಯಲ್ಲಿ ಬರೆದಿರತಕ್ಕಂಥದ್ದನ್ನು ತೋರಿಸಿದ್ರು ನನಗೆ.
ಇವತ್ತು ತೋರಿಸಿರ್ಲಿಲ್ಲ, ಇವತ್ತು ಎರಡನೇ ಸಾರಿ ತೋರಿಸಿದ್ರು. ಮೊದಲನೇ ಸಾರಿನೇ ನನಗೆ ಎಂ ಬಿ ಪಾಟೀಲ್ ತೋರಿಸಿದ್ರು. ಅವರು ಹೇಳ್ತಾರೆ, life is a stream of experiences. Life is a stream of experiences. Our life should be free from hate and jealous. Hate and jealous. ಅವರು ಇಂಗ್ಲಿಷ್ನಲ್ಲಿ ಬರೆದಿದ್ದಾರೆ, for me life is a stream of experiences. It is to be made rich by philosophical thinking and scientific knowledge. It is to be made noble and beautiful with fine feelings, free from hate and jealousy. Free from hate and jealousy, ego and attachment. These are the sentences written by none other than Siddheshwara Swamiji ಅಂತ ನಾನು ಹೇಳ್ತೀನಿ. This is a sadhana. This is the thing to be achieved during the time of our life. The sharing of our useful and rich experiences with others is religion. This does good to others and ourselves. ನಮಗೆ ಮತ್ತು ಇತರರಿಗೆ ಒಳ್ಳೆಯದನ್ನು ಒಳ್ಳೆಯದಾಗ್ತದೆ. I don't know whether you followed Kannada or not. So this, ಇದು ಸಿದ್ದೇಶ್ವರ ಸ್ವಾಮೀಜಿಯವರು ಅವರ ಅಂತಿಮ ಅಭಿನಂದನಾ ಪತ್ರ ಅದರಲ್ಲಿ ನಮೂದು ಮಾಡಿರ್ತಕ್ಕಂಥದ್ದು. ಸಿದ್ದೇಶ್ವರ ಸ್ವಾಮೀಜಿಯವರು ಒಂದು ಜೀವಂತ ದೈವವಾಗಿದ್ದರು. ಮನುಷ್ಯ ಹೇಗಿರಬೇಕು, ಹೇಗೆ ಬಾಳ್ಬೇಕು, ಹೇಗೆ ಬದುಕಬೇಕು, ಇದನ್ನ ಅವರ ಪ್ರವಚನಗಳ ಮೂಲಕ ಜನಸಮುದಾಯಕ್ಕೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದರು. ಅವರು ಜ್ಞಾನವನ್ನ ಸಂಪಾದನೆ ಮಾಡಿದ್ರು. ಸಂಪಾದನೆ ಮಾಡಿದಂಥ ಜ್ಞಾನವನ್ನ ಹಂಚಿದ್ರು. ಜ್ಞಾನವನ್ನ ಸಂಪಾದನೆ ಮಾಡಿದ್ರು, ಆ ಜ್ಞಾನವನ್ನ ಹಂಚಿದ್ರು. ಅದು ಮನುಷ್ಯತ್ವದ ಜ್ಞಾನ. ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಮನುಷ್ಯರಾಗಿ ಬಾಳಬೇಕು ಅಂತಕ್ಕಂಥದ್ದು ಬಸವಾದಿ ಶರಣರ ಇಚ್ಛೆಯಾಗಿತ್ತು. ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬಾಳಬೇಕು ಅಂತಕ್ಕಂಥದ್ದು ಸಿದ್ದೇಶ್ವರ ಸ್ವಾಮೀಜಿಗಳ ಇಚ್ಛೆಯಾಗಿತ್ತು. ಪರಸ್ಪರ ದ್ವೇಷ ಮಾಡಬಾರದು. ಹೇಗೆ ತಾಯಿ ಮಕ್ಕಳನ್ನ ಪ್ರೀತಿಸ್ತಾರೆ, ಹಾಗೆ ಬೇರೆಯವರನ್ನ ಪ್ರೀತಿಸ್ತಕ್ಕಂಥ ಗುಣವನ್ನ ಬೆಳೆಸ್ಕೊಳ್ತಕ್ಕಂಥದ್ದೇ ಮನುಷ್ಯತ್ವ. ಇದನ್ನ ಸ್ವಾಮೀಜಿಯವರು, ಸಿದ್ದೇಶ್ವರ ಸ್ವಾಮೀಜಿಯವರು ಬಹಳ ತಮ್ಮ ಸ್ಪಷ್ಟ ಮಾತುಗಳಲ್ಲಿ ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದರು. ಯಾವಾಗಲೂ ಕೂಡ ಸತ್ಯವನ್ನೇ ಹೇಳ್ತಾ ಇದ್ದಾರೆ. ಬಹುಶಃ ನಾನು ನೋಡಿದಂಥ ಸಂತರಲ್ಲಿ ಅವರನ್ನ ವರ್ಣಿಸೋದು ಅಂತಂದ್ರೆ ಕನ್ನಡದಲ್ಲಿ ಪದಗಳೇ ಸಿಗಲ್ಲ, ಅಷ್ಟು ಮಟ್ಟಿಗೆ ಸರಳವಾದಂಥ ವ್ಯಕ್ತಿ. ಅಂತ ವ್ಯಕ್ತಿತ್ವ ಇದ್ದಂಥ ವ್ಯಕ್ತಿನ ನಾವು ನೋಡೋದು ಬಹಳ ಕಷ್ಟ ಆಗಿದೆ. ವಿರಳ. ಆಡಂಬರ ಇರಲಿಲ್ಲ, ಸ್ವಾಮೀಜಿ ಅಂತಕ್ಕಂಥ ಈಗೋ ಇರಲಿಲ್ಲ. ಮತ್ತೆ ಯಾವುದೇ ಸ್ವಂತ ಅಂತಕ್ಕಂಥದ್ದು ಯಾವುದೂ ಇರಲಿಲ್ಲ. ಅದಕ್ಕೆ ಎಷ್ಟು ಸರಳವಾಗಿದ್ರು ಅಂತಂದ್ರೆ, ನಾನು ಏನೋ ಓದಿದ್ದೆ ಪತ್ರಿಕೆಯಲ್ಲಿ, ಒಂದ್ಸಾರಿ ಅವರ ಅಭಿಮಾನಿ ಒಬ್ಬರು ಕಾರ್ ಕೊಡಕ್ ಬಂದಾಗ ತನ್ನ ತಿರಸ್ಕಾರ ಮಾಡ್ತಾರೆ. ಅವ್ರು ಯಾವತ್ತೂ ಕೂಡ ಸ್ವಂತಕ್ಕೋಸ್ಕರ ಏನನ್ನೂ ಬಯಸ್ತವರಲ್ಲ. ಈ ಸಮಾಜ ಸಮಾಜಕ್ಕೋಸ್ಕರ ಬದುಕಬೇಕು. ಅದನ್ನೇ ಬಸವಾದಿ ಶರಣರು ಕೂಡ ಹೇಳಿದ್ದದ್ದು, ಅದನ್ನೇ ನಮ್ಮ ಸಂವಿಧಾನದಲ್ಲೂ ಕೂಡ ಅಳವಡಿಸಿದ್ದಾರೆ. ಇವತ್ತು ದೇಶ ಜಾತ್ಯತೀತ ರಾಷ್ಟ್ರ ಆಗಬೇಕು ಅಂತಕ್ಕಂಥದ್ದನ್ನೇ ಸಂವಿಧಾನದಲ್ಲಿ ಕೂಡ ಹೇಳಿದ್ದಾರೆ. ಅದನ್ನೇ ಸಿದ್ದೇಶ್ವರ ಸ್ವಾಮೀಜಿಯವರು ಕೂಡ ಹೇಳಿದರು. ಯಾವುದೇ ಧರ್ಮದ ಹಂಗಿರಬಾರದು, ಧರ್ಮಾತೀತವಾಗಿರಬೇಕು. ನಾವ್ಯಾರು ಕೂಡ ಅರ್ಜಿ ಹಾಕ್ಬಿಟ್ಟು ಧರ್ಮದಲ್ಲಿ ಹುಟ್ಟಬೇಕು ಅಂತ ಹುಟ್ಟಿದೀವ?
ಹುಟ್ಟಿದೀವಪ್ಪ ಆಕಸ್ಮಿಕವಾಗಿ. ಹುಟ್ಟಿದ ಮೇಲೆ ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬದುಕ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಕುವೆಂಪು ಏನ್ ಹೇಳ್ತಾರೆ ಅಂತಂದ್ರೆ, ಹುಟ್ಟುವಾಗ ಎಲ್ಲರೂ ವಿಶ್ವಮಾನವರಾಗಿ ಹುಟ್ಟುತ್ತಾರೆ, ಬೆಳೀತಾ ಬೆಳೀತಾ ಅಲ್ಪಮಾನವರಾಗ್ತಾರೆ. ಕಾರಣ ಯಾಕಪ್ಪ ಅಂತಂದ್ರೆ ನಮ್ಮ ಸಾಮಾಜಿಕ ವ್ಯವಸ್ಥೆ ಅದರ ಪ್ರಭಾವ ಇರ್ತದೆ. ಸಿದ್ದೇಶ್ವರ ಸ್ವಾಮೀಜಿಯವರು ಸಾಮಾಜಿಕ ವ್ಯವಸ್ಥೆ ಇದೆಯಲ್ಲ, ಕೊಳಕಿದೆಯಲ್ಲ ಸಮಾಜದಲ್ಲಿ, ಆ ಕೊಳಕಿನಿಂದ ದೂರ ಇದ್ದಂಥವರು, ಅದನ್ನ ಅದರ ಮೈಲಿಗೆಯಿಂದ ದೂರ ಇದ್ದಂಥವರು ಸ್ವಾಮೀಜಿಯವರು ಅಂತ ಸೊ ಅವ್ರ ಬದುಕಿದೆಯಲ್ಲ, ಅದು ಒಂದು ಆದರ್ಶ, ಅದೊಂದು ಆದರ್ಶ. ಅವರ ಆ ದೂರದರ್ಶಿತ್ವ ಇತ್ತಲ್ಲ ಅವರಿಗೆ, ಎಂಥ ಸಮಾಜ ನಿರ್ಮಾಣ ಆಗಬೇಕು. ಅದಕ್ಕೆ ಅವರನ್ನ ಅಂಥವರನ್ನು ಮಾತ್ರ ನಾವು ದಾರ್ಶನಿಕರು ಅಂತ ಕರೀತೀವಿ. ಎಲ್ಲರನ್ನೂ ದಾರ್ಶನಿಕರು ಅಂತ ಕರೀಲಿಕ್ಕೆ ಸಾಧ್ಯ ಆಗಲ್ಲ. ಸಮಾಜದಲ್ಲಿ ದೂರದರ್ಶಿತ್ವ ಇಟ್ಟುಕೊಂಡು ಮನುಷ್ಯ ಸಮಾಜ ನಿರ್ಮಾಣ ಆಗಬೇಕು ಅಂತಕ್ಕಂಥ ಕನಸು ಕಟ್ಕೊಂಡಿರ್ತಾರಲ್ಲ, ಬದಲಾವಣೆಯನ್ನ ಬಯಸಿರ್ತಾರಲ್ಲ, ಅಂಥವ್ರು ಮಾತ್ರ ನಾವು ದಾರ್ಶನಿಕರು ಅಂತ ಕರಿತೀವಿ. ಸಿದ್ದೇಶ್ವರ ಸ್ವಾಮೀಜಿಯವರು ಒಬ್ಬ ದಾರ್ಶನಿಕ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಅವರು ದಾರ್ಶನಿಕರಾಗಿ ಬದುಕಿದ್ದಾರೆ. ಆ ದಾರ್ಶಿಕ ದಾರ್ಶನಿಕತ್ವ ಇದೆಯಲ್ಲ, ಅದನ್ನು ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಅದು ಎಷ್ಟು ಜನ ಅರ್ಥ ಮಾಡ್ಕೊಂಡ್ರು ಇಲ್ಲ ಅನ್ನೋದು ಬೇರೆ ಪ್ರಶ್ನೆ. ಆದರೆ ಬಹಳ ಸ್ಪಷ್ಟವಾದಂಥ ಮಾತುಗಳಲ್ಲಿ ಜನರಿಗೆ ಧರ್ಮದ ಬಗ್ಗೆ, ಆಧ್ಯಾತ್ಮದ ಬಗ್ಗೆ, ಬದುಕಿನ ಬಗ್ಗೆ, ಪ್ರಕೃತಿ ಬಗ್ಗೆ, ಸತ್ಯದ ಬಗ್ಗೆ, ಪ್ರೀತಿ ಬಗ್ಗೆ, ವಾತ್ಸಲ್ಯದ ಬಗ್ಗೆ ಇದನ್ನು ಜನರಿಗೆ ಹೇಳ್ತಕ್ಕಂಥ ಪ್ರಯತ್ನ. ನಾವೆಲ್ಲರೂ ಕೂಡ ಸಿದ್ದೇಶ್ವರ ಸ್ವಾಮೀಜಿಯವರಿಗೆ ಗೌರವ ಸಲ್ಲಿಸೋದು ಅಂತಂದ್ರೆ ಅವ್ರು ಹೇಳದಂಥ ವಿಚಾರಗಳು, ನಡೆದಂಥ ದಾರಿ, ಅವರು ಅವರ ಬದುಕು ನಮಗೆಲ್ಲರಿಗೂ ಕೂಡ ಆದರ್ಶ ಆಗಬೇಕು. ಆ ಆದರ್ಶಗಳನ್ನ ಅಳವಡಿಸಿಕೊಂಡು ನಮ್ಮ ಜೀವನದಲ್ಲಿ ನಡೆದಾಗ ಅದೇ ನಾವು ಅವರಿಗೆ ಸಲ್ಲಿಸ್ತಕ್ಕಂಥ ನಿಜವಾದಂಥ ಗೌರವ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ. ಅದರಿಂದ ನಮ್ಮ ಎಂ ಬಿ ಪಾಟೀಲ್ ಹೇಳಿದ್ದಾರೆ ಮಾತನಾಡುವಾಗ ಒಂದು ಅವ್ರಿಗೆ ಯಾಕಂದ್ರೆ ಪ್ರಕೃತಿ ಬಗ್ಗೆ ಬಹಳ ಪ್ರೀತಿ ಇತ್ತು, ಪ್ರಕೃತಿ ಬಗ್ಗೆ ಬಹಳ ಪ್ರೀತಿ, ಸತ್ಯದ ಬಗ್ಗೆ ಬಹಳ ಪ್ರೀತಿ ಇತ್ತು.
ಅದರಿಂದ ಆ ನಂಬಿಕೆ ಇದೆಯಲ್ಲ, ಆ ನಂಬಿಕೆಗೆ ಅನುಗುಣವಾಗಿ ಅವರು ಏನು ಹೇಳ್ತಾರೆ, ಈ ಭಾಗದ ಎಲ್ಲ ಶಾಸಕರುಗಳು, ಮಂತ್ರಿಗಳು ಎಲ್ಲ ಹೇಳ್ತಾರೆ, ಆ ರೀತಿ ಸರ್ಕಾರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ನಾನು ಇವತ್ತು ಅವರು ಇನ್ನೂ ಸಾಯೋದಕ್ಕಿಂತ ಮುಂಚಿತವಾಗಿ ಬಂದಿದ್ದೆ. ನಾವು ಸ್ವಾಮೀಜಿಯವರು ಕೂಡ ಇದ್ದರು, ಸ್ವಾಮೀಜಿಯವರು ಒಂದು ವರ್ಷ ಆಯಿತು. ಜನವರಿ ಒಂದನೇ ತಾರೀಕು ಬಂದಿದ್ದೇನೆ, ಎರಡ್ ಸಾವಿರದ ಇಪ್ಪತ್ತ ಮೂರು ಬಂದಿದ್ದೆ. ಅದೇ ಕೊನೆಯ ದರ್ಶನ ಅವ್ರದ್ದು. ಅದಾದ್ಮೇಲೆ ಇವತ್ತು ಈ ಗುರು ನುಡಿ ನಮನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ. ನಾನು ಅವರಿಗೆ ನನ್ನ ನಮನಗಳನ್ನು ಸಲ್ಲಿಸೋದ್ರ ಜೊತೆಗೆ ಅವರು ಬಿಟ್ಟು ಹೋಗಿರ್ತಕ್ಕಂಥ ಆದರ್ಶಗಳಿದ್ದಾವಲ್ಲ, ಅವರು ದಿವಂಗತರಾಗಿರ್ಬೋದು, ಆದರೆ ಆಧ್ಯಾತ್ಮ ಲೋಕದಲ್ಲಿ ಇವತ್ತೂ ಕೂಡ ಅವರು ಬದುಕಿದ್ದಾರೆ ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ. ಸೊ ಅವರ ಬದುಕಿನಲ್ಲಿ ಅವರು ಅಳವಡಿಸ್ಕೊಂಡಿದ್ದಂಥ ನೀತಿಗಳು, ಆದರ್ಶಗಳು, ಅವುಗಳನ್ನು ಪಾಲನೆ ಮಾಡ್ತಕ್ಕಂಥ ಪ್ರಯತ್ನವನ್ನ ನಾನು ಮಾಡ್ತೇನೆ, ನಮ್ಮ ಸರ್ಕಾರನೂ ಕೂಡ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಿ ಅವರಿಗೆ ಬಹಳ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.